Gandhi jayanti ಮಾಂಸ ತಿನ್ನಬಹುದೇ ಎಂದು ಯಾರೋ ಕೇಳಿದರು. ನಾನೆಂದೆ, ಗಾಂಧಿಯನ್ನೇ ಕೊಂದು ತಿಂದಿದ್ದೇವೆ, ಮಾಂಸದಲ್ಲೇನಿದೆ ಎಂದು. ಇದು ಸಿ ಪಿ ಕೆ ಅವರ ಹನಿಗವನ. ನಮ್ಮ ಮುಖವಾಡಗಳನ್ನೆಲ್ಲ ಕಳಚಿಬಿಡುವಂಥ ಹನಿಗವನ ಇದು. ಗಾಂಧಿಯನ್ನು ಕುರಿತ ನಮ್ಮ ಬಾಲಿಶ ವರ್ತನೆಗಳಿದೆಯಲ್ಲ, ಅದೆಲ್ಲ ಕಳಚ್ಕೋಬೇಕಾದ್ರೆ ನಾವು ಇನ್ನೊಂದು ಕೆಲಸ ಮಾಡಬೇಕು. ಸರ್ RichardAttenborough ಅವರ ಮಾತುಗಳನ್ನ ಕೇಳಬೇಕು. ಅವರು ಗಾಂಧಿಯ ಕುರಿತು ಅಧ್ಯಯನ ಮಾಡಿ ಒಂದು ಸಿನಿಮಾ ತೆಗೆದವರು. ಅವ್ರ ಪ್ರಕಾರ ಗಾಂಧಿ ಜಗತ್ತಿಗೆ ಒಂದು ದಾರಿ ತೋರಿಸಿದ್ರು. ಅದೇನು ಅಂತಂದರೆ, ಶಸ್ತ್ರ ಇರುವವನ ಎದುರಿಗೆ ಶಸ್ತ್ರ ಇಲ್ದಿರೋನು ಹೇಗೆ ಹೋರಾಡಬೇಕು ಎಂಬ ಒಂದು ಮಾದರಿಯನ್ನು ಜಗತ್ತಿಗೆ ಕೊಟ್ಟಿದ್ದು ಗಾಂಧಿ ಅನ್ನೋ ಮಾತನ್ನು ಅಟೆನ್ಬರೋ ಹೇಳ್ತಾರೆ. ಅಷ್ಟೇ ಅಲ್ಲ, ಗಾಂಧಿ ನೋಡಲಿಕ್ಕೆ ಸರಳ, ಅವರ ಸರಳತೆಯ ಹಿಂದೆ ಹಲವು ಹುಡುಕಾಟಗಳಿದ್ದವು. ಅವರು ಸತ್ಯವನ್ನು ಹುಡುಕಾಡಿದರು, ದೇವರನ್ನು ಹುಡುಕಾಡಿದರು, ಬದುಕಿನ ವೈರುಧ್ಯಗಳಿಗೆ ತಮ್ಮದೇ ಆದ ಸಿದ್ಧಾಂತಗಳನ್ನ ರೂಪಿಸಿದರು. ಹಾಗಾಗಿ ನಾವು ಮೊದಲು ಗಾಂಧಿ ಸಿನಿಮಾವನ್ನು ಮತ್ತೆ ನೋಡೋಣ, ಗಾಂಧಿಯ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಅವರ ಅಧ್ಯಯನವನ್ನು ಮತ್ತೆ ಮಾಡೋಣ.